ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. So ಇವತ್ತು ನನ್ನ ಮಗನ 8th month birthday, ಅಂದ್ರೆ 8 ತಿಂಗಳು ಕಂಪ್ಲೀಟ್ ಆಗೈತಿ ನನ್ನ ಮಗನಿಗೆ. ಸೊ ಇವತ್ತು ಫೋಟೋಶೂಟ್ ಮಾಡಬೇಕಾಗೈತಿ. ಇವತ್ತು ಈ vlog ನಾಗ ಫೋಟೋಶೂಟಿನ ವೀಡಿಯೋನೆಲ್ಲ ಕವರ್ ಮಾಡೀವಿ. ಸೊ ಫೋಟೋಶೂಟು ಹೆಂಗೆ ಹೆಂಗೆ ಆಗೈತಿ, ಆಮೇಲೆ ಇವ ಎಷ್ಟು ನಮಗೆ ಕೋಆಪ್ರೇಟ್ ಮಾಡ್ಯಾನ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಸೊ ಒಂದಿಷ್ಟು ಫ್ರೂಟ್ಸ್, ಆಮೇಲೆ ಈ ಛತ್ರಿ, ಆಮೇಲೆ ಒಂದು ಸ್ವಲ್ಪ ಕಾರ್ಡ್ಸ್ನೆಲ್ಲ ಬಳಸಿ ಚೆಂದಾಗ ಫೋಟೋಶೂಟ್ ಐಡಿಯಾ ಮಾಡಿದ್ದೆ ಒಂದು. ಸೊ ನೋಡೋಣ ಬರ್ರಿ ಹೆಂಗೆ ಹೆಂಗೆ ಮಾಡೀನಿ ಅಂತಂದು. ಸೊ ಎಲ್ಲ ಫ್ರೂಟ್ಸಿಗೂ ಹಿಂಗೆ ಪಿನ್ ಹಾಕಿ ರೆಡಿ ಮಾಡಿಟ್ಕೊಂಡೆ. ಛತ್ರಿ ಹಿಂಗೆ ಕರೆಕ್ಟ್ ಹಂಗೆ ಹಾಕ್ಬೇಕಂತಂದು ರೆಡಿ ಮಾಡಿದ್ದೆ ಇವನ್ನೆಲ್ಲಾನು. ಇದೊಂದಕ್ಕೆ ಬಾಕಿ ಉಳೀತು, ಇದಕ್ಕೊಂದು ಹಾಕಿ ರೆಡಿ ಮಾಡೋಣ ಅಂತಂದು. ದ್ರಾಕ್ಷಿ ಇರೋ ಫ್ರೂಟಿಗೆ ಏನಾಗಿತ್ತು, ಆ ಪಿನ್ ಹಾಕಕ್ಕೆ ಗಾವಿದ್ದಿದ್ದಿಲ್ಲ. ಸೊ ಅದಕ್ಕೊಂದು ರಬ್ಬರ್ ಹಾಕಿದ್ದೆ. ಪಿನ್ ಹಾಕಿ ಆಮೇಲೆ ಅದಕ್ಕೆ ದಾರ ಕಟ್ಟಿ ನೋಡೋಣ ಅಂತಂದು ಒಂದು ಸತಿ ಟ್ರೈ ಮಾಡಿದೆ ದಾರ ಕಟ್ಟಿ. ಸೊ ಅದು ಯಾಕೋ ವರ್ಕ್ ಆಗಂಗಿಲ್ಲ ಅಂತ ಅನ್ಸತ್ತಿತ್ತು, ಆದರೂ ಒಂದು ಸತಿ ಟ್ರೈ ಮಾಡೋಣ ಅಂತಂದು ದಾರ ಕಟ್ಟಿದೆ. ಎಲ್ಲಕ್ಕೂ ಕಟ್ಟಿದ್ದೆ ಖರೆ, ಬಟ್ ಅದು ಅಷ್ಟು ಕರೆಕ್ಟ್ ಅನಿಸವಲ್ದಾಗಿತ್ತು. ನೋಡೋಣಲ್ಲ ಅಂತಂದು ಎಲ್ಲ ಫ್ರೂಟ್ಸಿಗೂ ಕಟ್ಟಿ ರೆಡಿ ಮಾಡಿದೆ. ಆಮೇಲೆ ಛತ್ರಿ ಕಟ್ಟಿ ನೋಡ್ಬೇಕಂತಂದು ಹಾಕಿ ಒಮ್ಮೆ ನೋಡಿದೆ ಅದನ್ನು ಹೆಂಗೆ ಕಾಣಿಸ್ತಾವಂತಂದು. ಆದ್ರೆ ಅಷ್ಟೊಂದು ನೀಟ್ ಕಾಣಿಸವಲ್ದಾಗಿತ್ತು. ಫೋಟೋಶೂಟಿಗೆ ಯಾವ ನಡು ಕುಂದ್ರಿಸಿದ್ರೆ ಅವನಿಗೆ ಕರೆಕ್ಟಂಗೆ ಕಾಣಿಸುತ್ತೋ ಇಲ್ಲೋ ಅಂತಂದು, ಎಲ್ಲನೂ ಒಂದೇ ಕಡೆ ಆಗ್ತಾವೇನೋ ಅಂತಂದು ನೋಡಾತಿದ್ದೆ. ಕಟ್ಟೋಕ್ಕೂ ಅಷ್ಟೊಂದು ಗಾವ್ ಆಗೋವಲ್ದಾಗಿತ್ತದು. ಆದರೂ ಕಟ್ಟಿ ನೋಡಿದೆ, ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಸೊ ಮತ್ತು ಮ್ಯಾಲೆ ತುದಿಗೆ ಕಟ್ಟಿದೆ ಅವನ್ನ ದಾರದ್ಲೇನ ದಂಡಿಗೆಲ್ಲ ಕಟ್ಕೊತ ಹೋದೆ ಎಡ್ಜಿಗೆ. ಅಷ್ಟರೊಳಗೆ ಇವನು ಅಳ್ಕೋತ ಮ್ಯಾಲೆ ಬಂದು ಒಂದು ನಿಂಬೆಹಣ್ಣು ಹಿಡ್ಕೊಂಡು ಜಜ್ಕೊಂತ ಕುಂತಾನ. ಅವನ್ನ ಸಮಾಧಾನ ಮಾಡಿ ತೊಟ್ಟಲೊಳಗೆ ಹಾಕಿದೆ, ಆಟ ಆಡೋಕೆ ಹಚ್ಚಿದೆ ಅವನಿಗೆ. ತೊಟ್ಟಲ್ದಾಗ ಚೇರ್ಯಾಡ್ಕೋತ ಆಟ ಆಡತಾನ ಅದನ್ನು. ಸೊ ಅವ್ನ ಕೈಯಾಗ ಕಾರ್ಡ್ ನೋಡಿ ಇನ್ನೊಂದು ಐಡಿಯಾ ಬಂತು, 8th month ಬರ್ಡೇಗೆ ಒಂದು ಕಾರ್ಡ್ ಮಾಡಿ ಹಾಕೋಣ ಅಂತಂದು. ಸೊ ಕಾರ್ಡಿಗೆ ಅದ್ರೊಳಗೆ 8 ಅಂತಂದು ಬರೆದು ಸ್ಮೈಲಿನೆಲ್ಲ ಯೂಸ್ ಮಾಡಿಕೊಂಡು ಅದನ್ನ ಅಂಟ್ಸು ನಿಂಗೆ ಕಾರ್ಡ್ ಅಂತಂದು ಐಡಿಯಾ ಬಂತು. ಸೊ ಎಸ್, ಕಾರ್ಡನ್ನ ರೆಡಿ ಮಾಡೋಣ ಬರ್ರಿ.
ಸೊ ಕಾರ್ಡೂ ರೆಡಿ ಆತು. ಕಾರ್ಡನ್ನ ಅಲ್ಲಿ ಛತ್ರಿ ಒಳಗೆ ಹಿಂಗೆ ಹಾಕಿ ಆಮೇಲೆ ಲೈಟಿಂಗ್ನು ಸ್ವಲ್ಪ ಯೂಸ್ ಮಾಡೋಣ ಅಂತಂದು ಲೈಟಿಂಗ್ ವಯರ್ ಇತ್ತು ಒಂದು. ಸೊ ಡೆಕೋರೇಷನ್ನಿಗಂತ ತರಿಸಿದ್ವಿ ನಾವು. ಅದನ್ನು ಫುಲ್ ಛತ್ರಿಗೆ ಎಲ್ಲ ಸುತ್ತಾಕ್ತಿದ್ನೆ, ಫುಲ್ ರೆಡಿ ಮಾಡಿ ಚಂದ ಕಾಣಿಸುತ್ತಲ್ಲ ಇದು ಒಂಥರ ಅಂತಂದು ಅದೊಂದು ಐಡಿಯಾ ಬಂತು. ಸೊ ನಾವು ಮಾಡಬೇಕಷ್ಟೇ ಕೆಲಸ, ನಾವು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಒಂದೊಂದು ಒಂದೊಂದು ಐಡಿಯಾ ತಾನೇ ಬರ್ತಾನೆ ಹೋಗ್ತಾವೆ. ಸೊ ಒಂದಕ್ಕಿಂತ ಒಂದು ಚಂದ ಹಾಕೋತನ ಹೋತು ಫೋಟೋಶೂಟಿಂದು. ಸೊ ಎಫರ್ಟ್ಸ್ ಇರಬೇಕು ಮೇನ್. ಎಫರ್ಟ್ಸ್ ಇದ್ದಾಗ ಯಾವುದೇ ಕೆಲಸ ಆದರೂ ಪರ್ಫೆಕ್ಟಾಗಿ ನೀಟಾಗಿ ಮುಗಿತೈತಿ. ಹಂಗೆ ಅನ್ಕೋತನ ಚಂದಾಗ ಹಂಗೆ ಟಿವಿ ನೋಡ್ಕೊತನ ಎಲ್ಲ ರೆಡಿ ಮಾಡಾಕ್ತಿದ್ದೆ. ನಮ್ಮ ಮಗನೂ ಅಲ್ಲೇ ಚೀರಾಡ್ಕೋತ ಆಡಾಕತ್ತಾನ ತೊಟ್ಟಲ್ದಾಗ. ಅವ್ನು ತೂಕೋತ ತೂಕೋತನ ಹಾಗೆ ರೆಡಿ ಮಾಡಾಕತ್ತಿದ್ದೆ ಫೋಟೋಶೂಟಿಗೆಲ್ಲ. ಎಲ್ಲ ರೆಡಿ ಮಾಡಿದ್ದೆ, ಬಟ್ ಏನೋ ಖಾಲಿ ಖಾಲಿ ಅನ್ಸಾತೈತಲ್ಲ ಅಂತಂದು ಇನ್ನೊಂದು ಐಡಿಯಾ ಬಂತು. ನಮ್ಮ ಅಂಟಿ ಹೇಳಿದ್ಲು, ಸೊ ಇದ್ರಾಗ ಏನರ ABCD ಅರ ಆ ಇ ಅರ 1 2 3 ಅರ ಬರ್ದು ಹಾಕು ಅಂತಂದು. ಸೊ ABCD 1 2 3 ಅದಕ್ಕೆ ನಮ್ಮ ಆ ಇನ ಬರ್ದು ಹಾಕೋನು ಅಂತಂದು ಆ ಈ ಕಾರ್ಡ್ಸ್ ಎಲ್ಲ ರೆಡಿ ಮಾಡಿಕೊಂಡೆ. ಸ್ಕೆಚ್ ಎಲ್ಲ ಬರೆದು ಕಾರ್ಡ್ಸ್ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟೆ ಒಂದೊಂದೇ ಕಾರ್ಡ್ಸ್ನ ಹಾಕೋಣ ಅಂತಂದು ಚಂದಾಗ. ಸೊ ಸ್ಕೆಚಿಂದ ಬರ್ದಿರಿಂದ ಅವು ಲೈನು ಸಣ್ಣ ಸಣ್ಣ ಸಣ್ಣಗೆ ಕಾಣಿಸತ್ತಿತ್ತು, ಫೋಟೋ ಒಳಗೆ ಚಂದ ಕ್ಲಿಯರ್ ಕಾಣಿಸಲ್ಲ ಅಂತಂದು ಇನ್ನೊಂದು ಸ್ವಲ್ಪ ಅದನ್ನು ರಬ್ಬಗೆ ಇನ್ನೊಮ್ಮೆ ಸ್ಕೆಚಿಂದ ಇನ್ನೊಂದು ಔಟ್ಲೈನ್ ಹಾಕಿದ್ವಿ. ನಾನು ನಮ್ಮ ಅಂಟಿ ಸೇರಿ, ನಮ್ಮ ಅಂಟಿನೂ ಬಂದು ಹೆಲ್ಪ್ ಮಾಡಿದ್ಲು, ಸ್ವಲ್ಪ ಭಾಳ ಇತ್ತು ಕೆಲಸ ಅಂತಂದು. ಸೊ ಇವರಿಗೆ ನಮ್ಮ ಸಿಂಚು ಆಟ ಆಡ್ಸಾತಿದ್ಲು, ಇಲ್ಲ ಅಂದ್ರೆ ಅವ ಏನೂ ಕೆಲಸನ ಮಾಡಕ್ಕೆ ಬಿಡ್ತಿದ್ದಿಲ್ಲ. ಆಕಿನೂ ಸ್ವಲ್ಪ ಹೆಲ್ಪ್ ಮಾಡಿದ್ಲು ನಮಗೆ ಅವ್ನ ಆಟ ಆಡಿಸ್ಕೋತ. ಸೊ ಇಬ್ಬರು ಕೂಡಿ ಎಲ್ಲ ಕಾರ್ಡ್ಸನ್ನು ಆ ಛತ್ರಿ ಒಳಗೆ ಅಂಟಿಸಿದ್ವಿ. ಸೊ ಇವಾಗ ಒಂಥರ ಮಸ್ತ್ ಕ್ಲಾಸಿಕ್ ಲುಕ್ ಬಂತು. ಎಲ್ಲ ಫೋಟೋಶೂಟಿಂದ ಥೀಮ್ ರೆಡಿ ಆಯ್ತು. ನಮ್ಮ ರಾಜನ್ ರೆಡಿ ಮಾಡೋಣ ಅಂತಂದು ಲಯನ್ ಸಿಂಬಾಲ್ ಇರುವಂಥ ಡ್ರೆಸ್ ಹಾಕಿದ್ದೆ ಅವನಿಗೆ ಒಂದು. What a big wonderful world ಅನ್ನೋದು ಒಂದು ಥೀಮ್ ಇತ್ತು ಅದ್ರ ಮೇಲೇನು. ಸೊ ಅದನ್ನೆಲ್ಲ ಹಾಕಿ ರೆಡಿ ಮಾಡಿ ಕರ್ಕೊಂಬಂದೆ ಅವನಿಗೆ. ಇನ್ನೊಂದು ಏನಿತ್ತಂದ್ರೆ ಇವ್ನಿಗೆ ಹೆಂಗೆ ಸಮಾಧಾನ ಮಾಡಿ ಕುಂದ್ರಿಸ್ಲಪ್ಪ ಅದ್ರಾಗ ಅಂತಂದು ಇಷ್ಟೆಲ್ಲ ಎಫರ್ಟ್ ಮಾಡಿ ರೆಡಿ ಮಾಡಿದ್ದೆ ಖರೆ. ಸೊ ಅವೆಲ್ಲ ಎಲ್ಲಿ ಕಿತ್ತು ಹಾಕ್ತಾನನ್ನೋ ಅಂಜಿಕೆನೂ ಇತ್ತು. ಸೊ ಕಾಶ್ ಹಾಕಿ <laughs> ಕುಂದ್ರಿಸಿದೆ ಅವನಿಗೆ ಅಲ್ಲಿ. ಸೊ ನಾ ಲೈಟ್ ನೋಡಿದ್ದ ತಡ ನೋಡಿರಿ, ಪೂರ ಎಲ್ಲ ಫುಲ್ ಖುಷಿಯಾಗ್ಬಿಟ್ಟು ಅವ್ನಿಗೆ ಏನೋ ಫುಲ್ ಖುಷಿ ಖುಷಿ ನೋಡಿದ ಕೂಡಲೇ ಅದನ್ನೆಲ್ಲ ಫುಲ್ ಕೈಲೇ ಹಿಡಿದು ಜಗ್ಗಾಡಕತ್ಬಿಟ್ಟು ಅದನ್ನು ಸುಮ್ಮ ಕುಂದ್ರು ಪಪ್ಪು ಸುಮ್ಮ ಕುಂದ್ರು ಪಪ್ಪು ಅಂತಂದು ಸಾಕು ಸಾಕಾತು. ಸೊ ಒಂದೆರಡು ಫೋಟೋನು ಕ್ಲಿಕ್ ಮಾಡಿಕೊಂಡೆ, ಹಂಗೆ ಆಟ ಆಡೋದ್ರಾಗ ನಗಾಕತ್ತಿದ್ದ ಫುಲ್ಲು. ಸೊ ಸ್ಮೈಲ್ ಮಾಡ್ಕೊತ ಚಂದ ಬರ್ತಾವಂತ ಫೋಟೋಸ್ ತೆಗೆದೆ. ಅಷ್ಟರೊಳಗೆ ಎಲ್ಲ ಕಿತ್ತು ಹಾಕಕ್ಕೆ ಸ್ಟಾರ್ಟ್ ಮಾಡಿದ ನೋಡ್ರಿ, ಅಲ್ಲಿ ಫುಲ್ ಗುದ್ದಾಡಕತ್ನ ಎಲ್ಲ ಛತ್ರಿನ ಕೆಳಗೆ ಕೆಡೋದು ಬಿಟ್ಟ ಅಷ್ಟು.
ಎಫರ್ಟ್ಸ್ ಹಾಕಿ ನಾವೆಲ್ಲ ಮಾಡಿದ್ವಿ ಖರೆ. ಸೊ ಹಿಂಗೆ ಇದ ಖುಷಿ ಒಳಗೆ ಎಲ್ಲನೂ ಫೋಟೋಶೂಟನ್ನು ಒಂಥರ ಮುಗೀತು. ಎಲ್ಲ ಮುಗಿಸಿ ನಿದ್ದೆನೂ ಮಾಡಿದ್ವಿ ಇಬ್ಬರು. ನಿದ್ದೆ ಮಾಡಿ ಸಂಜೆ ಮುಂದೆ ಸ್ವಲ್ಪ ವಾಕಿಂಗ್ ಮಾಡಾಕ್ತಿಲ್ಲ ನಮ್ಮ ಅಂಟಿ ಅವನಿಗೆ ಕರ್ಕೊಂಡು. ಸೊ ಇಷ್ಟ ನೋಡ್ರಿ ಇವತ್ತಿನ ಫೋಟೋಶೂಟಿನ ಕತೆ. Bye, thanks for watching.